Hello friends, welcome back to my channel. ಇವತ್ತು ಒಂದು ಸ್ಪೆಷಲ್ ಆಗಿರೋ ರಾತ್ರಿ ಏನಾರ ಅನ್ನ ಉಳಿದಿತ್ತಂತಂದ್ರೆ ಅದನ್ನ ಏನು ಮಾಡಬೇಕಪ್ಪ ಅಂತ ಚಿಂತೆ ಆಗಿದ್ದರೆ ನೀವು ಕ್ವಿಕ್ ಆ್ಯಂಡ್ ಈಸಿಯಾಗಿ ಈ ಟೈಪ್ ಒಂದು ಅದ್ಭುತವಾದ ರೆಸಿಪಿನ ಟ್ರೈ ಮಾಡ್ಬೋದು. ಬನ್ನಿ ಅದಕ್ಕೆ ಏನೇನು ಬೇಕಂತ ನೋಡ್ಕೊಂಬರೋಣ.
ಫಸ್ಟಿಗೆ ನಾನು ರಾತ್ರಿ ಉಳಿದಿರ್ತೈತಲ್ರಿ ಅನ್ನ, ಆ ಅನ್ನಕ್ಕೆ ಹಸಿಮೆಣ್ಸಿನ್ಕಾಯಿ ಖಾರ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಬಿಟ್ಟು ಅದನ್ನ ಮಿಕ್ಸರ್ ಒಳಗೆ ರುಬ್ಕೊಂಡೇನಿ ನೋಡಿರಿ. ಈ ಟೈಪ್ ಸಣ್ಣಗೆ ಅನ್ನ ಮತ್ತು ಮೆಣಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ರುಬ್ಕೊಂಡೇನಿ. ನೀವು ಖಾರ ಎಷ್ಟು ಬೇಕಲ್ಲ ಅಷ್ಟು ನೋಡಿಬಿಟ್ಟು ಖಾರ ಹಾಕ್ಕೋಬೋದು. ಈಗ ಇದಕ್ಕೆ ನಾನು 1 ಕಪ್ಪಷ್ಟು ರಾಗಿ ಹಿಟ್ಟು ತೊಗೊಂಡೇನಿ. ನೀವು ಸೇಮ್ ಮೆಸರ್ಮೆಂಟ್ ತೊಗೋಬೋದು, ಇಲ್ಲ ಜಾಸ್ತಿ ಕ್ವಾಂಟಿಟಿ ಬೇಕಂದ್ರೂ ಕೂಡ ತೊಗೋಬೋದು. ಅದಕ್ಕೆ 1 ಕಪ್ಪಷ್ಟು ನಾನು ಜೋಳದ ಹಿಟ್ಟು ಹಾಕ್ಕೊಳಕತ್ತೀನಿ ನೋಡಿರಿ. ರೊಟ್ಟಿ ಮಾಡ್ತೀವಲ್ಲ ಜೋಳದ ಹಿಟ್ಟು, ಅದನ್ನ ಹಾಕ್ಕೊಂಡೇನಿ. 1 ಕಪ್ ರಾಗಿ ಹಿಟ್ಟು, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಒಣ ಖಾರ ಪುಡಿ, ಮಸಾಲೆ ಖಾರ ಐತ್ರಿ ನನ್ನ ಕಡೆ, ಅದನ್ನ ಹಾಕ್ಕೊಂಡೆ ನಾನು 1 ಚಮಚದಷ್ಟು, ಚಲೋ ಆಗುತ್ತೆ ರುಚಿ. ಮತ್ತು 1 ಚಮಚದಷ್ಟು ಜೀರಿಗೆ ಹಾಕ್ಕೊಂಡೇನಿ ನೋಡಿರಿ. ಮತ್ತು 1 ಚಮಚದಷ್ಟು ಅರಿಶಿನ ಪುಡಿ. ಇಷ್ಟನ್ನು ಹಾಕ್ಕೊಂಬಿಟ್ಟು ನೀವು ಇದನ್ನ ಫಸ್ಟ್ ಒಣದನ್ನು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ರಿ ಅಂದ್ರೆ ಅರಿಶಿನ ಇರ್ತೈತಲ್ರಿ ಅದು, ಆಮೇಲೆ ನಾವು ಕಲ್ಸಕ್ಕೆ ಹೋದ್ರೆ ಅದು ಕಲರ್ ಅಷ್ಟು ಚಲೋ ಬರೋದಿಲ್ಲ. ಸೊ ಅದಕ್ಕೆ ಫಸ್ಟಿಗೆ ಹಿಟ್ಟೊಳಗೆ ಮಿಕ್ಸ್ ಮಾಡಿಕೊಂಡು ನೀವು ಆಮೇಲೆ ಇಂಗ್ರೀಡಿಯೆಂಟ್ಸ್ ಹಾಕ್ಕೊತ ಹೋಗ್ಬೇಕ್ರಿ. ಓಕೆ ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವೀಡಿಯೋ ನೋಡಿರಿ. ಈಗ 1 ಕಪ್ಪಷ್ಟು ನಾನು ಸಣ್ಣಗೆ ಹೆರ್ಚಿಟ್ಟಿದ್ದೆ ರೀ ಉಳ್ಳಾಗಡ್ಡಿ, ಈರುಳ್ಳಿ ಅದನ್ನ ಹಾಕ್ಕೊಂಡೀನಿ. 1 ಕಪ್ಪಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡೀನಿ ನೋಡಿರಿ. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಅದನ್ನು ಕೂಡ ಸಣ್ಣಗೆ ಹೆರ್ಚಿಟ್ಕೊಂಡಿದ್ದೆ. ಈಗ ಇವಿಷ್ಟನ್ನು ಮತ್ತು ನಾನು ನೀರು ಹಾಕ್ಲಾರ್ದೇ ಹಂಗನ ಮಿಕ್ಸ್ ಮಾಡ್ಕೊಳಕತ್ತೀನಿ. ಯಾಕಂದ್ರೆ ಅನ್ನ ಏನು ರುಬ್ಬಿಟ್ಕೊಂಡಿರ್ತೀವಲ್ರಿ ಅದು ಮೆತ್ತಗಿರೋದ್ರಿಂದ ನೀರು ಜಾಸ್ತಿ ಹಿಡಿಯೋದಿಲ್ಲ ಇದಕ್ಕೆ. ಫಸ್ಟ್ ಅದಕ್ಕೆ ನೀವು ಅದನ್ನು ಮೊದಲು ಹಂಗನ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಬೇಕಂದ್ರೆ ನೀವು ಇನ್ನೂ ನೀರು ಬೇಕಾಯ್ತಂತಂದ್ರೆ ಮತ್ತು ಅದನ್ನ ನೋಡಿಬಿಟ್ಟು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲ್ಸ್ಕೊಳಕ್ಕೆ ಬರ್ತದೆ. ಈ ಥರ ನಾವು ಅನ್ನನ ರಾತ್ರಿ ಉಳಿದಿರೋದು ಬರೀ ಒಗ್ಗರಣೆ ಹಚ್ತೀವಿ ಅಥವಾ ಪುಳಿಯೋಗರೆ, ಚಿತ್ರಾನ್ನ ಏನಾದರೂ ಮಾಡ್ತೀವಿ. ಅದಕ್ಕಿಂತ ನಾವು ಹೆಲ್ದಿಯಾಗಿರೋ ಒಂದು breakfast ಈ ಟೈಪ್ ಮಾಡ್ಕೊಂಡು ತಿಂದ್ರೆ ಅದು ರುಚಿನೂ ಅನಿಸ್ತೈತೆ. ನಾನು ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿನಲ್ರಿ ಎಲ್ಲನೂ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ರಾಗಿ ಹಿಟ್ಟಾಗಿರ್ಬೋದು, ಜೋಳದ ಹಿಟ್ಟಾಗಿರ್ಬೋದು, ಆಮೇಲೆ ಕೊತ್ತಂಬರಿ ಸೊಪ್ಪು, ಮತ್ತು ಇನ್ನೂ ಹಾಕ್ತೀನಿ ನಾನು. ಏನೇನು ಹಾಕ್ತೀನಿ ಅಂತ ನಿಮ್ಗೆ ಮುಂದೆ ತೋರಿಸ್ಕೊಂಡು ಹೋಗ್ತೀನಿ. ಸೊ ಅದಕ್ಕೆ ನೀವು ಪೂರ್ತಿ ವಿಡಿಯೋ ಎಲ್ಲಿ ಸ್ಕಿಪ್ ಮಾಡದೆ ನೋಡ್ಬೋದು. ಓಕೆ, ಈಗ ನೋಡಿರಿ ನಾನು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ಕಲಿಸ್ಕೊಳಕತ್ತೀನಿ. ಯಾಕಂದ್ರೆ ನೀವು ಫಸ್ಟಿಗೆ ನೀರು ಹಾಕ್ಕೊಂಡು ಕಲಿಸ್ಕೊಂಡ್ರೆ ಅದು ಮೆತ್ತಗಾಗುತ್ತೋ ಗಟ್ಟಿಯಾಗುತ್ತೋ ಗೊತ್ತಾಗೋದಿಲ್ಲ ಅಷ್ಟೆ. ಸೊ ಹಂಗಾಗಿ ನೀವು ಫಸ್ಟ್ ಕೈಯಿಂದ ಹಾಗೇ ಮಿಕ್ಸ್ ಮಾಡ್ಕೊರಿ. ಓಕೆ, ಈಗ ನೋಡಿರಿ ಈ ಟೈಪ ಗಟ್ಟಿ, ಪೂರ್ತಿ ಗಟ್ಟಿನೂ ಇರಬಾರ್ದು, ಪೂರ್ತಿ ಮೆತ್ತಗೂ ಇರಬಾರ್ದು. ವಿಡಿಯೋ ಲಾಂಗ್ ಆಗುತ್ತಂತ ನಾನು ನಿಮ್ಗೆ ನಾದೋದು ತೋರಿಸ್ಕೊಂಡಿಲ್ಲ. ಫೈನಲಿ ಈ ಅದಕ್ಕೆ ಕಲಿಸಿಟ್ಟಿನಿ ನೋಡಿರಿ. ಚಪಾತಿ ಮಾಡ್ತೀವಲ್ರಿ, ಸೇಮ್ ಆ ಟೈಪ ಅದು ಆಗ್ಬೇಕು ಹಿಟ್ಟು. ಅಂದ್ರೆ ಇದು ರೊಟ್ಟಿ ಏನಿರ್ತದಲ್ಲ ಭಾಳ ಸಾಫ್ಟಾಗಿ ಬರ್ತದೆ, ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರ್ತದೆ. ನಾನು ಫ್ರೆಂಡ್ಸ್ ಇದಕ್ಕೆ ಕರಿ ಎಳ್ಳು ಯೂಸ್ ಮಾಡ್ಕೊಂಡೀನಿ ರೀ. ಅಂದ್ರೆ ಕರಿ ಎಳ್ಳು ಭಾಳ ಒಳ್ಳೇದು ರೀ ಆರೋಗ್ಯಕ್ಕೆ. ಯಾರೂ ಜಾಸ್ತಿ ಮನ್ಯಾಗ ಅದನ್ನ ತಂದು ಇಡೋದಿಲ್ಲ. ಒಂದು ವೇಳೆ ಏನಾದರೂ ನೀವು ಇದ್ದರೆ ಈ ಟೈಪ ಮಾಡ್ಬೋದು. ಇದನ್ನು ಭಾಳ ಕ್ಯಾಲ್ಶಿಯಮ್ ಇರ್ತೈತೆ ಇದ್ರೊಳಗೆ ಜಾಸ್ತಿ ಇದು ತಿನ್ನೋದ್ರಿಂದ. ಆಮೇಲೆ ಕೂದಲಿನ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಈ ಟೈಪ ನೀವು ಒಂದು ಕವರ್ ತೊಗೊಂಡ್ಬಿಟ್ಟು ಅದಕ್ಕೆ ಕೈಗೆ ಒಂಚೂರು ಎಣ್ಣೆ ಹಚ್ಕೋರಿ. ಎಣ್ಣೆ ಹಚ್ಕೊಂಡು ನೀವು ಎಷ್ಟು ತಟ್ತೀರಲ್ಲ ಅದನ್ನ ಸೈಜ್ ನೋಡ್ಕೊಂಬಿಟ್ಟು ಒಂದು ಈ ಟೈಪ ರೌಂಡಾಗಿ ಉಳ್ಳಿಗತೆ ಮಾಡಿಕೊಂಡು ಸ್ವಲ್ಪ ಆ ಕವರಿಗೆ ಎಣ್ಣೆ ಹಚ್ಚಿ ಈ ಟೈಪ್ ನೋಡಿರಿ ಹಿಂಗೆ ಪ್ರೆಸ್ ಮಾಡ್ಕೋಬೇಕ್ರಿ. ಎರಡು ಕಡೆ ಸೈಡ ನೀವು ಎಳ್ಳು ಏನಿರ್ತಾವಲ್ಲ ಅವನ್ನ ಎಷ್ಟು ನಿಮಗೆ ಬೇಕಾಗ್ತದಲ್ಲ ಅಷ್ಟು, ಸ್ವಲ್ಪ ಜಾಸ್ತಿ ಇದ್ರೇ ಟೇಸ್ಟ್ ತುಂಬ ಚೆನ್ನಾಗಿರ್ತದೆ. ಸೊ ಅದಕ್ಕೆ ನೀವು ಎರಡು ಕಡೆಯೂ ಪೂರ್ತಿ ಈ ಟೈಪ ಫಿಲ್ ಮಾಡ್ಕೋಬೇಕು ನೋಡಿರಿ. ಅಂದ್ರೆ ಅದನ್ನು ಅಂಟಿಸ್ಕೋಬೇಕ್ರಿ ಎಳ್ಳು. ಆಮೇಲೆ ಸಾವಕಾಶ ನಿಧಾನ ಈಗ ಹಿಂಗೆ ಕೈ ಸಹಾಯದಿಂದನೇ ಇದನ್ನ ತಟ್ಬೋದು ಈ ಟೈಪ್. ನೀವೇನು ಹಿಂಗೆ ಲಟ್ಟಣಿಗೆ ತೊಗೊಂಡು ಲಟ್ಟಿಸೋ ಅವಶ್ಯಕತೆ ಏನಿಲ್ಲ, ಜಸ್ಟ್ ಒಂದು ನಿಮಿಷನಾಗನ ಈ ಟೈಪ್ ನೀವು ರೆಡಿ ಮಾಡ್ಕೋಬೋದು. ಫ್ರೆಂಡ್ಸ್, ನೀವೇನಾದರೂ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಾಯಿದ್ರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ಓಕೆ, ನೋಡ್ತಿರ್ಬೋದು ನೀವು ಇಷ್ಟು ಸೈಜ್ ನಾನೇ ತಟ್ಕೊಂಡೀನಿ. ಈಗ ಈ ಕಡೆ ತವಾ ಕಾಯ್ಸಾಕಿಟ್ಟೀನಿ ಹಂಗನ. ಅದು ಚಲೋತ್ನಾಗ ಕಾದಿರ್ಬೇಕು. ಫ್ಲೇಮ್ ಒಂಚೂರು ಹೈ ಫ್ಲೇಮ್ ಇಟ್ಕೊಂಡ್ಬಿಟ್ರಿ ನೀವು. ಇದಕ್ಕೆ ಲೋ ಫ್ಲೇಮ್ ಇಟ್ಕೊಂಡು ಬೇಯಿಸ್ಕೊಂಡ್ರೆ ಬೇಗ ಆಗೋದಿಲ್ಲ. ಸೊ ಅದಕ್ಕೆ ನೀವು ಹೈ ಫ್ಲೇಮ್ ಇಟ್ಕೊಂಡ್ರೆ ಅಂತಂದ್ರೆ ಬೇಗ ಆಗುತ್ತೆ. ಓಕೆ, ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ಲಾಗಿ ಕಾಣಕತ್ತೈತೆ ಅಂತೇಳ್ಬಿಟ್ಟು. ತಿನ್ನೋಕ್ಕೂ ಕೂಡ ಅಷ್ಟೇ ರುಚಿಯಾಗಿರ್ತದೆ. ಈ ರೆಸಿಪಿ ನೀವು ಒಮ್ಮೆ ಟ್ರೈ ಮಾಡಿದ್ರಿ ಅಂದ್ರೆ ಪದೇ ಪದೇ ಮಾಡ್ಕೊಂಡು ತಿಂತೀರಿ, ಅಷ್ಟು ರುಚಿಯಾಗಿರ್ತದೆ. ಬೇಕಾದ್ರೆ ನೋಡಿರಿ ನೀವು ಮಾಡಿ, ನಿಮಗೆ ಗೊತ್ತಾಗ್ತದಲ್ಲ ಹೆಂಗೆ ಬಂದಂಥೇಳಿ. ಇದನ್ನು ಮೊಸರು ಜೊತೆ ತಿಂದ್ರೆ ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ. ಈ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲ ಮೊಸರು ಜೊತೆನೇ ಇದನ್ನ ತಾಲಿಪಟ್ಟಿನ ತಿನ್ನೋದು. ಬಟ್ ತಾಲಿಪಟ್ಟಿ ಒಳಗೆ ಭಾಳ ವೆರೈಟಿ ಮಾಡ್ತಾರೆ. ಸೊ ಅದರಲ್ಲೇ ಇದು ಒಂದು ವೆರೈಟಿ ಅಂತ ಹೇಳ್ಬೋದು. ಓಕೆ, ಎರಡು ಸೈಡೀಗ ಬೇಯಿಸ್ಕೋಬೇಕು ಈ ಟೈಪ್ ನೋಡಿರಿ ನೀವು ಗೋಲ್ಡನ್ ಬ್ರೌನ್ ಕಲರ್ ಬಂದೈತಲ್ಲ, ಇಷ್ಟಾದರೆ ಓಕೆ ಇದು ಆಗೈತಂತ ನೀವು ತಿಳ್ಕೊಂಡು ಮ್ಯಾಲೆ ಒಂದು ಲೇಯರ್ ಅಥವಾ ಇದು ಹಾಗೆ ಬಿಟ್ಟರು ನಡೀತದೆ. ಬೆಣ್ಣೆ ಅಥವಾ ತುಪ್ಪ ಯಾವುದಾದ್ರೂ ಇತ್ತಂತಂದ್ರೆ ನಿಮ್ಮದು ಮ್ಯಾಲೆ ಒಂದು ಚಮಚ ಹಾಕ್ಕೊಂಬಿಟ್ರೆ ನೀವು ಅದಕ್ಕೆ ಪುಟಾಣಿ ಚಟ್ನಿ ಅಥವಾ ಶೇಂಗಾ ಚಟ್ನಿ ಪುಡಿ ಇರ್ತದಲ್ಲ, ಅದನ್ನ ಯಾವುದಾದ್ರೂ ಒಂದು ಹಾಕ್ಕೊಂಡು ತಿನ್ಬೋದು. ನಾ ಇಲ್ಲಿ ನೋಡಿರಿ ತುಪ್ಪ ಹಾಕ್ಕೊಂಡೇನಿ, ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಂಡ್ಬಿಟ್ಟು ಈ ಟೈಪ್ ಸವರಿ ನಾನು ಇದು ಹಾಗೆ ಪ್ಲೇನಾಗೆ ಸರ್ವ್ ಮಾಡ್ತೀನಿ ರೀ. ಇದು ಭಾಳ ಟೇಸ್ಟಿಯಾಗಿರ್ತದೆ ನನಗೆ. ನಿಮ್ಗೆ ಹೆಂಗೆ ಬೇಕಲ್ಲ ಹಂಗೆ ನೀವು ಸರ್ವ್ ಮಾಡ್ಬೋದು. ಓಕೆ, ಈಗ ಇದೇ ಟೈಪ ನಾನು ಇನ್ನೊಂದು ಮಾಡಾಕತ್ತೀನಿ, ಮಾಡೀನಿ ರೀ, ಅದನ್ನು ಬೇಯ್ಸಾಕತ್ತೀನಿ. ಸೊ ಫ್ರೆಂಡ್ಸ್, ನೀವು ಈ ಟೈಪ ಒಂದು ಒಳ್ಳೆ ರೆಸಿಪಿ, ಹೆಲ್ತಿಯಾಗಿರೋ ರೆಸಿಪಿನ ಮನ್ಯಾಗ ಟ್ರೈ ಮಾಡಿರಿ. ಹೆಂಗೆ ಬಂತಂತ ನಂಗೆ ಕಮೆಂಟ್ ಮಾಡಿ ಹೇಳ್ರಿ. ಹೊಸದಾಗಿ ನೋಡೋರು ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗೆ ಒಳ್ಳೊಳ್ಳೆ ರೆಸಿಪಿಗಳು ಅದಾವೆ ನಮ್ಮ ಚಾನಲ್ ಒಳಗೆ. ಖಂಡಿತ ನೀವು ಒಮ್ಮೆ ಎಲ್ಲ ವೀಡಿಯೋಕ್ಕೆ ವಿಸಿಟ್ ಮಾಡಿರಿ. ಯಾವ್ದು ಇಷ್ಟ ಆಗ್ತದೆ ಅದಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿರಿ. ಓಕೆ ನೋಡಿರಿ, ಈಗ ನಮ್ಮದು ಹೊಸದೊಂದು ಕರಿ ಎಳ್ಳಿಂದ ರೊಟ್ಟಿ ರೆಡಿ ಆಗೈತಿ. ತುಂಬ ರುಚಿಯಾಗೈತಿ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ.